Sunday devil dhamaka start ಆಗಿದೆ. ಎಲ್ಲಿ ನೋಡಿದ್ರು ಕೂಡ ಇದ್ರೆ ನೆಮ್ಮದಿ ಆಗಿರ್ಬೇಕು ಸಾಂಗ್ the ಹವಾ ಆಗಿದೆ. ಅಂಡ್ ಆಲ್ ಟೈಮ್ ರೆಕಾರ್ಡ್ ಅನ್ನ ಮಾಡಿದೆ ಈ ಸಾಂಗು. ಇಪ್ಪತ್ತು ನಿಮಿಷದಲ್ಲಿ ಹಂಡ್ರೆಡ್ ಕೆ ಲೈಕ್ಸ್ ಅಂದ್ರೆ ಒಂದು ಲಕ್ಷ ಲೈಕ್ಸ್ ಅನ್ನ ಪಡ್ಕೊಂಡಿರುವಂತಹ ಸಾಂಗು ನಿಮಿಷ ನಿಮಿಷಕ್ಕೂ ಲಕ್ಷ ಲಕ್ಷ ವೀಕ್ಷಣೆಯನ್ನ ಪಡ್ಕೊಳ್ತಾ ಇದೆ. ಕೇವಲ ಇಪ್ಪತ್ತೆಂಟು ನಿಮಿಷಕ್ಕೆ ಐದು ಲಕ್ಷ ಹತ್ತತ್ರ ರೀಚ್ ಆಗಿದೆ. ಈಗ ಆಲ್ರೆಡಿ ಆರು ಲಕ್ಷವನ್ನ ದಾಟಿ ಹೋಗ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಸಾಂಗ್ ಹೋಗ್ತಾ ಇದೆ. ಆ ಲಿರಿಕ್ಸ್ ಅನ್ನ ಕೇಳ್ತಾ ಇದ್ರೆ ದರ್ಶನ್ಗೆ ಪಕ್ಕಾ ಸೂಟಬಲ್ ಆಗುವಂತ ಒಂದು ಮಾಸ್ ಲಿರಿಕ್ಸ್ ಅನ್ನ ಮಾಡಿ ಇದಕ್ಕೆ ಮ್ಯೂಸಿಕ್ ಅನ್ನ ಕಂಪೋಸ್ ಮಾಡಿ ಮಾಡಿರುವಂತ ಸಾಂಗ್ ಎಲ್ಲ ಸೆಲೆಬ್ರಿಟಿಗಳು ಈಗ ಒಂದ್ ರೀತಿಯಾಗಿ ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ದಾರೆ. ಆ ಕಡೆ ದರ್ಶನ್ ಜೈಲಲ್ಲಿ ಇದ್ರೂ ಕೂಡ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಹವಾ ಮಾತ್ರ ಕಮ್ಮಿ ಆಗ್ತಿಲ್ಲ, ಜಾಸ್ತಿ ಆಗ್ತಾ ಇದೆ. ನಾನು ಆಗ್ಲೇ ಹೇಳ್ದಾಗೆ ಎಲ್ಲಾ ಒಂದು ರೆಕಾರ್ಡ್ಸ್ ಅನ್ನ ಇದು ಬ್ರೇಕ್ ಮಾಡ್ತಾ ಇದೆ. ಫಾಸ್ಟೆಸ್ಟ್ ಹಂಡ್ರೆಡ್ ಕೆ ಲೈಕ್ಸ್ ಆಗಿರ್ಬೋದು, ಇನ್ ಒಂದೂವರೆ ಗಂಟೆಯಲ್ಲಿ ಒಂದು ಮಿಲಿಯನ್ ವೀಕ್ಷಣೆಯನ್ನ ಪಡ್ಕೊಂಡ್ರು ಕೂಡ ಅದಕ್ಕೆ ಆಶ್ಚರ್ಯ ಪಡುವಂತಿಲ್ಲ. ಅಷ್ಟರ ಮಟ್ಟಿಗೆ ಈ ಸಾಂಗ್ ಈಗ ಎಲ್ಲೆಡೆ ಮುನ್ನುಡೆ ಏನು ಮುನ್ನುಗ್ತಾ ಇರುವಂತದ್ದು. ಇನ್ನು ಈ ಒಂದು ಸಾಂಗ್ ಲಿರಿಕ್ಸ್ ಗಳು ಏನಿದೆ ಆ ಒಂದ್ ರೀತಿಯಾಗಿ ಪಕ್ಕಾ ಮಾಸ್ ಆಗಿರುವಂತದ್ದು, ಆ ಸೆಲೆಬ್ರಿಟಿಗಳಿಗೆ ಹೇಳಿರುವಂತದ್ದು. ಅಲ್ಲಿ ಬಹಳಷ್ಟು ಆ ಚಿನ್ನ ಅಂತ ಕರೀತಾರೆ ದರ್ಶನ್ ಅವರು, ಆ ವರ್ಡ್ ಅನ್ನು ಕೂಡ ಅಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. ಸೆಲೆಬ್ರಿಟಿಗಳಂತ ಕರೀತಾರೆ ಫ್ಯಾನ್ಸ್ ಗಳನ್ನ, ಅದನ್ನು ಕೂಡ ಹೇಳಿರುವಂತದ್ದು. ಅವ್ರು ಸೆಲೆಬ್ರಿಟೀಸ್ ಅನ್ಬೇಕಿದ್ರೆ ಹಿಂಗೆ ಅಂದ್ರೆ I mean ಎದೆ ಮೇಲೆ ಒಂದು ಕೈ ಇಟ್ಕೊಂತಾರೆ, ಅವ್ರು ಅಚ್ಚೆ ಕೂಡ ಹಾಕ್ಸ್ಕೊಂಡಿದ್ದಾರೆ, ನನ್ನ ಸೆಲೆಬ್ರಿಟಿಗಳನ್ನೋ ಒಂದು ಅಚ್ಚೆ ಕೂಡ ಇದೆ. ಸೊ ಒಂದ್ ರೀತಿಯಾಗಿ ಪಕ್ಕ ಈ ಒಂದು ಟೈಮಿಗೆ ದರ್ಶನ್ಗೆ ಯಾವ ರೀತಿಯಾಗಿ ಸಾಂಗ್ ಬೇಕಿತ್ತು ಆ ಸಾಂಗ್ ಅನ್ನ ಡೆವಿಲ್ ಚಿತ್ರತಂಡ ಇದ್ರೆ ನೆಮ್ಮದಿಯಾಗಿರ್ಬೇಕು, ಅವರ ವರ್ಡ್ ಏನಾದ್ರು ಫೇಮಸ್ ಆಗಿದ್ದು ಅದೇ ಒಂದು ಪದವನ್ನ ಇಟ್ಕೊಂಡು ಈ ಸಾಂಗ್ ಅನ್ನ ಮಾಡಿ ಎಲ್ಲಾ ಕಡೆ ಧೂಳೆಬ್ಸ್ತಾ ಇದೆ, ಸುಂಟರ ಗಾಳಿ ಆಗ್ತಾ ಇದೆ. ಯಾವ ಕಡೆ ನೋಡಿದ್ರು ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗ್ the ಹವಾ ಆಗೋಗ್ಬಿಟ್ಟಿದೆ. ಇನ್ನು ಈ ಒಂದು ಸಾಂಗ್ಗೆ ಅನಿರುದ್ಧ್ ಶೆಟ್ ಶಾಸ್ತ್ರಿ ಅವರು ಲಿರಿಕ್ಸ್ ಅನ್ನ ಮಾಡಿದ್ರೆ, ದೀಪಕ್ ಬ್ಲೂ ಅನ್ನೋರು ಈ ಒಂದು ಸಾಂಗ್ ಅನ್ನ ಹಾಡಿರುವಂತದ್ದು. ಇನ್ನು ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತ ಅಜನೀಶ್ ಲೋಕನಾಥ್ ಅವರು ಇದಕ್ಕೆ ಮ್ಯೂಸಿಕ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಸಂತು ಮಾಸ್ಟರ್ ಇದಕ್ಕೆ ಕೋರಿಯೋಗ್ರಾಫರ್ ಅನ್ನ ಮಾಡಿದ್ದಾರೆ. ಆ ಒಂದು ಈಗ ಲಿರಿಕಲ್ ಆಗಿ ಒಂದು ವಿಡಿಯೋ ಏನ್ ಬಿಟ್ಟಿದ್ದಾರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದ್ರಲ್ಲಿ, ಅಲ್ಲಿ ಕೂಡ ದರ್ಶನ್ ಅವರು ಕೆಲವೊಂದು ಸ್ಟೆಪ್ ಗಳನ್ನ ಹಾಕಿದ್ದಾರೆ. ದರ್ಶನ್ ಅವರ ಕೈಯಲ್ಲಿ ಡ್ಯಾನ್ಸ್ ಅನ್ನ ಕೂಡ ಮಾಡಿಸಿರುವಂತದ್ದು. ಈ ಲಿರಿಕ್ಸ್ ಗಳನ್ನ ಕೇಳ್ತಾ ಇದ್ರೆ ಪ್ರತಿಯೊಂದು ಲೈನ್ ಅಲ್ಲೂ ಕೂಡ ದರ್ಶನ್ ಅವರು ಯೂಸ್ ಮಾಡ್ತಿದ್ದಂತ ಕ್ಯಾಶುವಲ್ ವರ್ಡ್ಸ್ ಆಗಿರ್ಬೋದು, ಅಥವಾ ಅವರು ಕ್ಯಾಶುವಲ್ ಆಗಿ ಹೇಳ್ತಾ ಇರುವಂತದ್ದು, ಮತ್ತೆ ಆ ಎಲ್ರಿಗೂ ಒಂದು ಹೇಟರ್ಸ್ಗೆ ಅಂದ್ರೆ ಒಂದ್ ರೀತಿಯಾಗಿ ಹೆಂಗೆ ಹೇಳ್ಬೋದು ಅದನ್ನ, ಒಂದ್ ರೀತಿಯಾಗಿ ನಾನು ಹಿಂಗೆ ನಾನು ಇರೋದು, ನನ್ ಅಂದ್ರೆ ನೇರ ದಿಟ್ಟ ನುಡಿ ಅನ್ನೋ ತರ ಅವ್ರು ತೋರ್ಸ್ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಹೇಳಿದ್ದಾರೆ, ನಾವಿದ್ರೆ ಯಾರ ಬಗ್ಗೆನೂ ಯೋಚನೆ ಮಾಡೋದಿಲ್ಲ, ನೆಮ್ಮದಿಯಾಗಿರ್ಬೇಕಷ್ಟೇ ಅನ್ನೋದನ್ನ ಕೂಡ ಅಲ್ಲಿ ಹೇಳಿರುವಂತದ್ದು. ಬಹಳಷ್ಟು ರಿಚ್ ಆಗಿ ಈ ಸಾಂಗ್ ಅನ್ನ ಶೂಟ್ ಮಾಡಿದ್ದಾರೆ. ಆ ಲಿರಿಕಲ್ ವಿಡಿಯೋದಲ್ಲೇ ಗೊತ್ತಾಗ್ತಾ ಇದೆ. ಈ ಸಾಂಗ್ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗ್ಬೇಕಿತ್ತು, ಬಟ್ ಆದ್ರೆ ಸುಪ್ರೀಂ ಕೋರ್ಟ್ ಅವರ ದರ್ಶನ್ ಅವರ ಬೇಲನ್ನ ರದ್ದು ಮಾಡುತ್ತೆ. ಆಗಸ್ಟ್ ಹದಿನೈದಕ್ಕೆ ಅವರು ಜೈಲ್ಗೆ ಹೋಗ್ತಾರೆ. ಈ ಒಂದು ಕಾರಣಕ್ಕೆ ಈ ಸಾಂಗ್ ಅನ್ನ ಮುಂದೂಡಲಾಗಿರುತ್ತೆ. ಅದಾದ ನಂತರ ಕ್ವಶನ್ಸ್ ಬರುತ್ತೆ, ಯಾವಾಗ ರಿಲೀಸ್ ಆಗುತ್ತೆ ಅಂತ. ಅಭಿಮಾನಿಗಳೆಲ್ಲ ಬೇಸರ ಅಂತ ಇದ್ರು. ಅಂದ್ರೆ ಅವರ ಬಾಸ್ ಕೂಡ ಜೈಲಿಗೆ ಹೋಗಿದ್ರಿಂದ ಬಹಳಷ್ಟು ಬೇಸರ ಆಗಿತ್ತು. ಬಟ್ ಆದ್ರೆ ಈಗ ಒಂದ್ ರೀತಿಯಾಗಿ ದರ್ಶನ್ ಅವರ ಸೆಲೆಬ್ರಿಟಿಗಳು ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದು ಸಾಂಗ್ ಅನ್ನ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನಾನು ಆಗ್ಲೇ ಹೇಳ್ದಾಗೆ ಆ ಹಿಂಗೆ ನೋಡಿ ಹಿಂಗೆ ತಿರುಗೋ ಅಷ್ಟರಲ್ಲಿ ವೀಕ್ಷಣೆಗಳು ಜಾಸ್ತಿ ಆಗ್ತಾ ಇದೆ, ಲೈಕ್ಸ್ಗಳು ಜಾಸ್ತಿ ಆಗ್ತಾ ಇದೆ, ಎಲ್ಲಾ ಕಡೆ ಕೂಡ ಅದೇ ಹ್ಯಾಶ್ ಟ್ಯಾಗ್ ನ ಯೂಸ್ ಮಾಡ್ತಾ ಇದ್ದಾರೆ, ಡಿ ಬಾಸ್ ಟ್ರೆಂಡ್ ಅಂತ. ಎಷ್ಟೊಂದು ಸಾವಿರಾರು ಪೋಸ್ಟ್ಗಳು ಬರ್ತಾ ಇದೆ. ಅದರಲ್ಲಿ ಒಂದ್ ರೀತಿಯಾಗಿ ಟ್ವಿಟರ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಪ್ರತಿಯೊಂದು ಕಡೆನೂ ಕೂಡ ಇದ್ರೆ ನೆಮ್ಮದಿ ಆಗಿರ್ಬೇಕು ಸಾಂಗ್ ಹವಾ ಜಾಸ್ತಿ ಆಗೋಗ್ಬಿಟ್ಟಿದೆ. ಎಲ್ಲಾ ಕಡೆ ಕೂಡ ಟ್ರೆಂಡ್ ಆಗ್ತಾ ಇದೆ, ಎಲ್ಲಾ ರೆಕಾರ್ಡ್ಸ್ ನ ಕೂಡ ಬ್ರೇಕ್ ಮಾಡ್ತಾ ಇದೆ. ಸೊ ಇನ್ನ ಯಾವ್ಯಾವ ನಿಮಿಷಕ್ಕೆ ಎಷ್ಟೆಷ್ಟು ವೀಕ್ಷಣೆ ಜಾಸ್ತಿ ಆಗತ್ತೆ, ಇನ್ನ ಯಾವ ರೀತಿಯಾಗೆಲ್ಲ ಸೆಲೆಬ್ರಿಟಿಗಳು ಈ ಸಾಂಗ್ ಅನ್ನ ಆ, ಒಂದ್ ರೀತಿಯಾಗಿ ಸೆಲೆಬ್ರಿಟಿಗಳಿಗೆನೆ ಮಾಡಿರೋ ಸಾಂಗ್ ಇದ್ರೆ ನೆಮ್ಮದಿ ಆಗಿರ್ಬೇಕಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಅವರ ಸೆಲೆಬ್ರಿಟಿಗಳಿಗೆ ಡೆಡಿಕೇಟ್ ಮಾಡ್ಬಿಟ್ಟಿದ್ದಾರೆ, ಮಾಸ್ ಆಗಿರುವಂತ ಲಿರಿಕ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಈಗ ಆಲ್ರೆಡಿ ನಾನು ಚೆಕ್ ಮಾಡ್ತಾ ಇದ್ದೀನಿ, ಅಂದ್ರೆ ಯೂಟ್ಯೂಬ್ ನ ಚೆಕ್ ಮಾಡಿದಾಗ್ಲೂ ಅಷ್ಟೇನೆ ಬಹಳಷ್ಟು ಅಂದ್ರೆ ವೀಕ್ಷಣೆಯನ್ನ ಪಡ್ಕೊಳ್ತಾ ಇದೆ. ಇಪ್ಪತ್ತೆಂಟು ನಿಮಿಷಕ್ಕೆ ನೋಡಿದಾಗ ನಾಲ್ಕೂವರೆ ಲಕ್ಷ ಆಯ್ತು. ಮತ್ತೆ ಹೋಗಿ ಒಂದು ನಲ್ವತ್ತು ನಿಮಿಷಕ್ಕೆ ನೋಡ್ತಿದಂಗೆ ಆಲ್ರೆಡಿ ಆರು ಲಕ್ಷ ಆಗೋಯ್ತು. ಸೊ ಈಗ ರೀತಿಯಾಗಿ ಆ ನಿಮಿಷ ನಿಮಿಷಕ್ಕೂ ವೀಕ್ಷಣೆ ಆಗ್ತಾ ಇದೆ. ಸೊ ನೋಡೋಣ ಯಾವ ರೀತಿಯಾಗಿ ಇನ್ನು ಎಷ್ಟು ಮಿಲಿಯನ್ ವ್ಯೂಸ್ ಆಗತ್ತೆ, ಆ ಎಷ್ಟು ಮಿಲಿಯನ್ ಲೈಕ್ಸ್ ಬರುತ್ತೆ, ಇನ್ನು ಯಾವ ರೀತಿಯಾಗೆಲ್ಲ ಇದು ನಮ್ಮ ಇಂಡಸ್ಟ್ರಿಯಲ್ಲಿ ಅಂದ್ರೆ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ ಧೂಳನ್ನ ಎಬ್ಬಿಸುತ್ತೆ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ತಿರೋಣ. ನಿಮಗೇನ್ ಅನ್ಸ್ತು ಈ ಸಾಂಗ್ ಅನ್ನ ಕೇಳಿ? ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.